ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel. ಎಲ್ಲ ನನ್ನ ಪ್ರೀತಿಯ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ನಿಮ್ಮ ಆಸೆ ಈಡೇರಲಿ ಅಂತ ಮಹಾಶಿವನ್ನ ಬೇಡ್ಕೊಳ್ಳೋಣ. ಈ ರೀತಿ ಇವತ್ತು ಉಪವಾಸ ಇದ್ದು ಜಾಗರಣೆ ಮಾಡೋಣ. ಯಾರು ಹೆಚ್ಚು ಹೆಚ್ಚು ಪ್ರತಿ ವರ್ಷವೂ ಮಹಾಶಿವರಾತ್ರಿಗೆ ಉಪವಾಸ ಇದ್ದು ಜಾಗರಣೆ ಮಾಡ್ತೀರಾ ಅವರು ಕಮೆಂಟ್ ಮೂಲಕ ನಮಗೂ ಕೂಡ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೋಸ್ಕರ ನಾನು ಕೂಡ ಕಾಯ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮನೇಲಿ ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ನಾವು ಈ ಹಬ್ಬಕ್ಕೆ ಏನು ತುಂಬ ಅಲಂಕಾರ ಮಾಡೋದಾಗಲಿ ಏನು ಮಾಡೋಕ್ಕೋಗಲ್ಲ. ನಮ್ದು ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಏಕೆ ಅಂದರೆ ನಾವು ಕೂಡ ಉಪವಾಸದಲ್ಲಿರ್ತೀವಿ, ಹಾಗಾಗಿ ತುಂಬ ಆಯಾಸ ಮಾಡ್ಕೊಂಡು ಕೆಲಸ ಮಾಡೋಕ್ಕೂ ಹೋಗಲ್ಲ. ಈ ರೀತಿ ನಮಗೆ ಎಷ್ಟು ಮನಸ್ಸು ತೃಪ್ತಿ ಆಗುತ್ತೆ ಅಷ್ಟನ್ನು ಕೂಡ ನಾನು ಮಾಡಿದ್ದೀನಿ. ಮನೇಲೆಲ್ಲ ಪೂಜೆ ಮುಗಿಸಿ ಹೊರಗಡೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಶಿವರಾತ್ರಿ ಇರೋದ್ರಿಂದ ರಾತ್ರಿ 1 ಗಂಟೆ ಆದರೂ ದೇವಸ್ಥಾನ ಎಲ್ಲ ಓಪನ್ ಇರ್ತಾವಲ್ವ, ಹಾಗೆಯೇ ಜಾಗರಣೆ ಮಾಡ್ದಂಗೆ ಆಗುತ್ತೆ ಅಂತ ರಾತ್ರಿ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇವಾಗ ಬಂದರೆ ಟೈಮು 10 ಗಂಟೆ ಆಗಿದೆ. ದೇವಸ್ಥಾನದ ಹತ್ರ ಬಂದು ಆದರೆ ನೋಡ್ತಾಯಿದ್ರೆ ತುಂಬ ಜನ ರಶ್ ಇದ್ದರು. ಒಳಗಡೆ ಹೋಗೋದು ಹೆಂಗಪ್ಪ ಅಂತ ಸೈಡ್ ನೋಡ್ತಾ ಇದ್ದೆ. ಅವಾಗ ಬಂದೆ ಒಂದು ನಮಸ್ಕಾರ ಹಾಕೋಣ ಅಂತ ನಮ್ಮ ನಂದೀಶನ ಮೇಲೆ ನಮ್ಮ ಶಿವಪ್ಪ ಕೂತಿದ್ದ. ಹಾಗೇನೆ ಒಂದು ನಮಸ್ಕಾರ ಹಾಕೊಂಡು ಒಳಗಡೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಇಲ್ಲ, ನಾನು ಸೈಡ್ ಮಾಡ್ಕೊಂಡು ಹಾಗೇ ಮುಂದೆ ಹೊರಟೋದು. ಮುಂದೆ ಹೋಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರನ್ನೂ ಕೂಡ ಹಾಗೇನೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಇಲ್ಲಿ ರಾತ್ರಿ ಜಾಗರಣೆ ಮಾಡೋರು ಇಲ್ಲಿ ಬಂದ್ರಂತೂ ತುಂಬ ಚೆನ್ನಾಗಿ ಈ ರೀತಿ ಎಂಟರ್ಟೈನ್ಮೆಂಟು ತುಂಬಾ ಕೊಡ್ತಾರೆ, ನೋಡ್ಬೋದು. ಇವಾಗ ಬಂದು ನಾನು ಮುಂದೆ ಎಂಟ್ರೆನ್ಸಲ್ಲೇ ಒಳಗಡೆ ಹೋಗ್ತಾಯಿದ್ದೀನಿ. ಏಕೆಂದರೆ ಕ್ಯೂವಲ್ಲಿ ಬರೋಕ್ಕಾಗಲ್ಲ, ನನಗೆ ಸ್ವಲ್ಪ ಕಾಲು ನೋವಿದೆ ಅಂತ ಹೇಳಿದೆ. ಹಾಗಾಗಿ ನಮ್ಮನ್ನು ಒಳಗಡೆ ಬಿಟ್ಟರು. ಮಹದೇಶ್ವರ ನೋಡದೇ ಇರೋರು ಇಲ್ಲೇ ನೋಡ್ಕೊಂಡು ಕೈ ಮುಕ್ಕಳಿ. ನಿಮ್ಗೇನು ಬೇಕು ಮನಸ್ಸು ಪೂರ್ತಿಯಾಗಿ ಮಹದೇಶ್ವರನ ಕೇಳ್ಕೊಳ್ಳಿ. ಬರೋ ವರ್ಷದವ್ರಿಗೆ ನಿಮಗಿರೋ ಕಷ್ಟಗಳೆಲ್ಲ ದೂರ ಆಗಿ ಒಳ್ಳೆಯದಾಗಲಿ ಅಂತ. ಶಿವಲಿಂಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಲಭಿಷೇಕ ಪ್ರತಿ ವರ್ಷವೂ ಶಿವರಾತ್ರಿಗೆ ಇಲ್ಲಿಗೇ ಬರ್ತೀವಿ. ಯಾಕೆಂದರೆ ತುಂಬ ದೇವ್ರ ದರ್ಶನ ಮಾಡೋದಕ್ಕೆ ಅಂತ ತುಂಬ ಚೆನ್ನಾಗಿ ಅನುಕೂಲನೂ ಇದೆ. ಇಲ್ಲಿ ರೋಡು ಕೂಡ ಚೆನ್ನಾಗಿದೆ, ಹಾಗಾಗಿ ನಾವು ಇಲ್ಲೇ ಬರ್ತೀವಿ. ಇಲ್ಲಿ ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿ ನಾನು ಹೊರಗಡೆ ಬಂದು, ಹೊರಗಡೆ ಬಂದಮೇಲೆ ನೋಡ್ತಾ ಇರ್ಬೋದು ತೀರ್ಥ ಪ್ರಸಾದನ ಕೊಡ್ತಾಯಿದ್ದಾರೆ. ಹಾಗೆಯೇ ಉಬ್ಬಾತಿನೂ ಕೂಡ ಹೊರಗಡೆನೇ ಇಟ್ಟಿದ್ರು. ಒಳಗಡೆ ತಗೊಳ್ದೇ ಇರೋರು ಹೊರಗಡೆ ತಗೊಳ್ಳಿ ಅಂತ ಏನೋ ಇಟ್ಟಿದ್ದಾರೆ. ಇಲ್ಲಿ ತೀರ್ಥ ಇಸ್ಕೊಂಡು ಹಾಗೇನೆ ಸ್ವಲ್ಪ ಮುಂದೆ ಹೋದ. ಇಲ್ಲಿ ಅವಲಕ್ಕಿ ಪ್ರಸಾದನೂ ಕೂಡ ಇಟ್ಟಿದ್ರು.
ಅವಲಕ್ಕಿ ಪ್ರಸಾದನೂ ಕೂಡ ಇಸ್ಕೊಂಡು, ನಾನು ಉಪವಾಸ ಇದ್ದೀನಿ ತಿನ್ನಲ್ಲ ಅಂತಂದು. ನನ್ನ ಮಗಳು ನಾನು ತಿನ್ನಲ್ಲ ಅಂದ್ಲು. ಅದಕ್ಕಾಗಿ ನಾನು ಒಂದು ಸ್ಪೂನನ್ನು, ಶಿವ ನೀನೇ ನೋಡ್ಕೊಳಪ್ಪ, ಉಪವಾಸ ಇದ್ದು ತಿಂತಾಯಿದ್ದೀನಿ, ತಪ್ಪು ಸಾರಿ, ನೀನು ಹೊಟ್ಟೆಗೆ ಹಾಕ್ಕೊಳಪ್ಪ ಅಂತೇಳಿ ಸ್ವಲ್ಪ ಪ್ರಸಾದನ ತಿಂದು ಹಾಗೆಯೇ ಹೊರಗಡೆ ಬಂದು ಒಂದು ಫೋಟೋ ತಗೊಳ್ಳೋಣ ಅಂತ ನಿಂತ್ಕೊಂಡು ಇಲ್ಲಿ ಸೈಡಲ್ಲಿ ತುಂಬ ಜನ ಕ್ಯೂವಲ್ಲಿದ್ದರು. ಇಲ್ಲಿ ನಿಂತಿದ್ರೆ ನಂಗೆ ಬರೋಕ್ಕೆ ಆಯ್ತಿರಲಿಲ್ಲ. ಸ್ವಾಮಿ ನನ್ನಪ್ಪ ಬೇಗ ಕರ್ಸ್ಕೊಂಡು ನಮ್ಗೆ. ಇವಾಗ ನಾನು ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದು, ಅಲ್ಲಿ ತುಂಬ ರಶ್ ಇತ್ತು, ಪರವಾಗಿಲ್ಲ ಅಂದ್ಬಿಟ್ಟು ಸೈಡಲ್ಲಿ ಹೋಗಿ ಹಾಗೇನೆ ದರ್ಶನ ಮಾಡುವ. ಕ್ಯೂವಲ್ಲಿ ಹೋಗಿದ್ರೆ 2 ಅವರ್ ಆಗಿದ್ರು ಬರೋಕ್ಕಾಗ್ತಿರ್ಲಿಲ್ಲ. ನನಗೆ ಸ್ವಲ್ಪ ಕಾಲು ನೋವಿದೆ, ಅದಕ್ಕಾಗಿ ನಾವು ಮುಂದೆಯಿಂದನೇ ಹೋಗಿದ್ದು. ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಸ್ವಲ್ಪ ಅವಲಕ್ಕಿ ಪ್ರಸಾದ ಕೊಟ್ಟರು, ಈಸ್ಕೊಂಡು ಮನೆಗೆ ಬಂದು. ಇವಾಗ ಬಂದು ನಮ್ಮ ಮನೆ ಹತ್ರ ಶನಿಮಹಾತ್ಮ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಯಾಕೆಂದರೆ ಜಾಗರಣೆ ಮಾಡೋದಕ್ಕೆ ಅಲ್ಲಿಗೆ ಹೋಗ್ತಾಯಿದ್ದೀನಿ. ಬನ್ನಿ ಅಲ್ಲಿ ಹೋಗಿ ಅಲ್ಲಿ ಏನೇನು ಮಾಡ್ತಾರೆ, ಏನಿದೆ ದೇವಸ್ಥಾನದ ಹತ್ರ, ಏನು ವಿಶೇಷವಾಗಿ ಮಾಡ್ತಾಯಿದ್ದಾರೆ ಅದನ್ನು ಕೂಡ ವೀಡಿಯೋ ಮಾಡಿ ನಿಮಗೂ ಕೂಡ. ಒಳಗಡೆ ಹೋದೆ, ಸ್ವಾಮಿ ನನ್ನಪ್ಪ ಅಂತ ದೇವ್ರಿಗೆ ಒಂದು ಕೈ ಮುಗ್ದು ಒಂದು ನಮಸ್ಕಾರ ಹಾಕಿ ದರ್ಶನ ಮಾಡಿ ಹೊರಗಡೆ ಬಂದೆ. ಈ ರೀತಿ ಎಲ್ಲ ತರಕಾರಿ ಕಟ್ ಮಾಡ್ತಾಯಿದ್ರು. ನಾನು ಕೂಡ ಸ್ವಲ್ಪ ತರಕಾರಿನ ಕಟ್ ಮಾಡಿದೆ. ಕಟ್ ಮಾಡೋ ಆದಮೇಲೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಈ ರೀತಿ ವೀಡಿಯೋ ಮಾಡಿ ಮುಂದಕ್ಕೆ ಹೋಗ್ತಾಯಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಡ್ರಮ್ ಡ್ರಮ್ ತರಕಾರಿ, ಇದೆಲ್ಲ ಕಟ್ ಮಾಡಿರೋ ತರಕಾರಿನ ಒಂದೊಂದು ಡ್ರಮ್ಮಲ್ಲಿ ಹಾಕಿ ಈ ರೀತಿ ತೊಳಿತಾ ಇದ್ದಾರೆ. ಇದು ಬಂದು ನಾಳೆ ಊಟಕ್ಕೆ. ಇವಾಗ ನಾನು ಒಂದು ಫೋಟೋ ತೆಗ್ಸ್ಕೊತಾ ಇದ್ದೀನಿ. ಇದು ದೇವರು ಮೆರವಣಿಗೆಗೆ ಹೋಗುತ್ತೆ, ನೈಟು ಮೆರವಣಿಗೆಗೆ ಹೋದರೆ ನಾಳೆ ಬೆಳಗ್ಗೆ ಬರುತ್ತೆ. ಇದು ಮೆರವಣಿಗೆಗೆ ಹೋಗ್ತಾರೆ, ದೇವ್ರನ್ನ ಹೊರಗಡೆ ತಂದು ರೆಡಿ ಮಾಡಿದ್ದಾರೆ. ಹಾಗೆಯೇ ಒಂದು ವೀಡಿಯೋ ಮಾಡ್ತಾ ನಾನು ಒಂದು ಫೋಟೋನ ಕೂಡ ತೆಗ್ಸ್ಕೊತಾ ಇದ್ದೀನಿ. ಬೆಳಗ್ಗೆ 4 ಗಂಟೆ ಆಗಿದೆ. ಜಾಗರಣೆ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ತಾನೇ ದೇವಸ್ಥಾನದಿಂದ ಮನೆಗೆ ಬಂದೆ. ಶನಿಮಹಾತ್ಮ ಕತೆ ಚೆನ್ನಾಗಿ ಮಾಡ್ತಾಯಿದ್ರು ದೇವಸ್ಥಾನದಲ್ಲಿ. ಇವಾಗ ಬಂದು 4 ಗಂಟೆ. ನನಗೆ ಸ್ವಲ್ಪ ಕುತ್ಕೊಳ್ಳೋಕ್ಕೆ ಆಗಲಿಲ್ಲ, ಬೆನ್ನು ತುಂಬ ಪೇನಿತ್ತು, ಅದಕ್ಕಾಗಿ ನಾನು ಮನೆಗೆ ಬಂದ್ಬಿಟ್ಟೆ. ಪೂರ್ತಿ ಕತೆ ಕೇಳೋಕ್ಕೆ ತುಂಬ ಇಂಟ್ರೆಸ್ಟ್ ಆಗಿತ್ತು. ನಿದ್ದೆ ಏನೂ ಬರಲಿಲ್ಲ, ಆದರೆ ಕಾಲು ತುಂಬ ನೋವು ಅಂತ ಅಂದ್ಬಿಟ್ಟು ನಾನು ಮನೆಗೆ ಬಂದೆ. ನಾವು ರಾತ್ರಿ ತರಕಾರಿ ಎಲ್ಲ ಕಟ್ ಮಾಡಿದ್ದು ನೋಡಿದ್ವಲ್ವ, ಅದನ್ನು ಅಡುಗೆ ಮಾಡಿ ಬೆಳಗ್ಗೆ ಪರೈನ ಊಟ ಇದು. ನಾವು ಬೆಳಗ್ಗೆ ಹೋಗಿ ಊಟ ಮಾಡ್ತಾಯಿದ್ದೋ, ಇಲ್ಲಿ ನೋಡ್ತಾ ಇರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಹೆಚ್ಚು ಹೆಚ್ಚು ವಿಡಿಯೋಗಾಗಿ ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ.